ಒಳ ಮೀಸಲಾತಿ ಸಮೀಕ್ಷೆ ಸುಗಮವಾಗಿ ನಡೀತಾ ಇದೆ. ರಾಜ್ಯದ ಜನ ತಮ್ಮ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. 72% ಮಾಹಿತಿ ಸಂಗ್ರಹ ಆಗಿದೆ. ನೋಡಿ, ಒಳ ಮೀಸಲಾತಿ ಸಮೀಕ್ಷೆ ಸುಗಮವಾಗಿ ನಡೀತಾ ಇದೆ. ರಾಜ್ಯದ ಜನ ತಮ್ಮ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. 72% ಮಾಹಿತಿ ಈಗಾಗಲೇ ಸಂಗ್ರಹ ಆಗಿದೆ. ಮೇ 28ರವರೆಗೆ ಸಮೀಕ್ಷೆಯನ್ನ ಮುಂದೂಡಿದ್ದೇವೆ. ಯಾರನ್ನೂ ಬಲವಂತ ಮಾಡುವ ಪ್ರಶ್ನೆ ಇಲ್ಲ. ಏನು ಮಾಹಿತಿ ಕೊಡ್ತಾರೆ ಅದನ್ನ ತೆಗೆದುಕೊಳ್ತಾ ಇದ್ದೇವೆ. ದೇಶದಲ್ಲಿ ಮೊದಲ ಬಾರಿಗೆ ಆಪ್ ಮುಖೇನ ಸಮೀಕ್ಷೆ ಆಗ್ತಾ ಇದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ನಮ್ಮ ಮಾಹಿತಿಯನ್ನ ಕೇಳಿದೆ. ಕೇಂದ್ರ ಸರ್ಕಾರಕ್ಕೂ ನಾವು ಮಾಹಿತಿಯನ್ನ ನೀಡಿದ್ದೇವೆ. ಸುಪ್ರೀಂ ಕೋರ್ಟ್ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ ಕೆಲ ಮಾನದಂಡ ನೀಡಿದೆ. ಅದರ ಆಧಾರದ ಮೇಲೆ ನಾವು ವರ್ಗೀಕರಣ ಮಾಡ್ತಾ ಇದ್ದೇವೆ. ಎಂಪರಿಕಲ್ ಡಾಟಾ ನಮಗೆ ಬಂದಿಲ್ಲ, ಬಂದ ಬಳಿಕ ನೋಡ್ತೇವೆ ಅಂತ ಗ್ಯಾರಂಟಿ ನ್ಯೂಸ್ಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ದುರ್ಗೇಶ್ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ ಬನ್ನಿ.
ರಾಜ್ಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿರುವಂತಹ ಒಳ ಮೀಸಲಾತಿ ವಿಚಾರ ಇವತ್ತು ಮತ್ತಷ್ಟು ಮುಂದೂಡಿಕೆ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಯಾವ ರೀತಿಯ ಒಂದು ಸಮೀಕ್ಷೆಯನ್ನು ಮಾಡಲಾಗ್ತದೆ, ದತ್ತಾಂಶಗಳು ಯಾವ ರೀತಿ ಸಂಗ್ರಹ ಆಗ್ತದೆ ಅನ್ನುವಂಥ ಮಾಹಿತಿಯನ್ನು ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ಸರ್ ಇದ್ದಾರೆ, ಅವ್ರನ್ನ ಕೇಳ್ತೀನಿ. ಸರ್, ಇವತ್ತು ಬಹಳಷ್ಟು ದಿನಗಳಿಂದ ಈ ಒಂದು ವಿಚಾರ ವಿಳಂಬ ಆಗ್ತಿತ್ತು ಅನ್ನುವಂಥದ್ದು ಈಗ ಸಮೀಕ್ಷೆ ಆಗ್ತಾ ಇದೆ, ಯಾವ ರೀತಿ ಆಗಿದೆ, ಎಷ್ಟು ಪರ್ಸೆಂಟ್ ಆಗಿದೆ ಅನ್ನುವಂಥದ್ದು?
ಸಮೀಕ್ಷೆ ಬಹಳ ಸುಮುಖವಾಗಿ ನಡೀತಾ ಇದೆ. ರಾಜ್ಯದ ಜನರು ಸಹಕಾರ ನೀಡ್ತಾ ಇದ್ದಾರೆ, ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇವತ್ತಿಗೆ 72% ಪ್ರಗತಿಯನ್ನು ನಾವು ಸಾಧಿಸಿದ್ದೀವಿ. ನಾವು ಅನೇಕ ಜಿಲ್ಲಾಧಿಕಾರಿಗಳ ಕೋರಿಕೆ ಮೇರೆಗೆ, ಸಂಘ ಸಂಸ್ಥೆಗಳ ಕೋರಿಕೆ ಮೇರೆಗೆ ಮತ್ತು ಮುಖಂಡರ ಕೋರಿಕೆ ಮೇರೆಗೆ ಕಾಲಾವಧಿಯನ್ನು 5 ದಿವಸ ವಿಸ್ತರಿಸಿದ್ದೀವಿ. ನಮ್ಮ ಒಟ್ಟು 3 ಹಂತದ ಸಮೀಕ್ಷೆ 23ನೇ ತಾರೀಕು ಕೊನೆ ಆಗಬೇಕಾಗಿತ್ತು. ಈಗ ಮೇ 28ರವರೆಗೂ ನಾವು ಅದನ್ನು ವಿಸ್ತರಿಸಿದ್ದೀವಿ.
ಸರ್, ಈಗ ಸಾಕಷ್ಟು ಜಾತಿಗಳ ಹೇಳ್ಕೊಳ್ಳೋದಕ್ಕೆ ಹಿಂದೇಟಾಗ್ತಿರುವಂಥದ್ದು ವಿಚಾರ ಒಂದು ಕಡೆ ಆದರೆ 101 ಜಾತಿಗಳು ಒಂದು ಕಡೆ ಇದ್ದಾವೆ. ಇವೆಲ್ಲವನ್ನು ಯಾವ ರೀತಿ ಸಂಗ್ರಹ ಮಾಡ್ತಿದ್ದೀರಿ?
ಯಾರನ್ನು ನಾವು ಬಲವಂತ ಮಾಡುವ ಪ್ರಶ್ನೆಯೇ ಇಲ್ಲ. ಏನು ಮಾಹಿತಿ ಕೊಟ್ಟರೆ ಅದನ್ನು ನಾವು ತಗೊಳ್ತೀವಿ.
ಸರ್, ಒಂದು ಆ್ಯಪ್ ಮೂಲಕ ಸಮೀಕ್ಷೆ ಆಗ್ತಿರುವಂಥದ್ದು ಇದೇ ಮೊದಲ ಬಾರಿಗೆ ಅನ್ಸುತ್ತೆ.
ನನ್ನ ಅಭಿಪ್ರಾಯದಲ್ಲಿ ಇದು ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಆ್ಯಪ್ ಮುಖಾಂತರ ಸಮೀಕ್ಷೆ ನಡೆಸ್ತಾ ಇದ್ದು, ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರವು ನಮ್ಮ ಮಾಹಿತಿಯನ್ನು ಕೇಳಿದೆ. ನಾವು ಈಗಾಗಲೇ ಕೇಂದ್ರ ಸರ್ಕಾರಕ್ಕೂ ಈ ಮಾಹಿತಿಯನ್ನು ಒದಗಿಸಿದ್ದೀವಿ.
ಸರ್, ಕೆಲವೊಂದಿಷ್ಟು ಜಾತಿಗಳು ಬಿಟ್ಟಿರುವಂಥದ್ದು, SCಯಲ್ಲಿರುವಂಥ ಜಾತಿಗಳನ್ನು ಯಾವ ರೀತಿ ಗಣನೆಗೆ ತೆಗೆದುಕೊಳ್ತಾ ಇದೆ?
SC ಪರಿಷ್ಕೃತ ಪಟ್ಟಿಯಿಂದ ಯಾರಾದರೂ ಬಿಟ್ಟರು ಬೇರೆ ಜಾತಿಗಳಿದ್ದರೆ ಅದನ್ನು ನಾವು ತಗೊಳ್ಳೋಕ್ಕಾಗಲ್ಲ. 101 ಜಾತಿನಲ್ಲಿ ಯಾವುದಾದ್ರೂ ಒಂದು ಜಾತಿ ಇರಬೇಕು, ಅವ್ರನ್ನ ಮಾತ್ರ ಸಮೀಕ್ಷೆಗೆ ಒಳಪಡಿಸ್ತೀವಿ.
ಸರ್, ಒಟ್ಟಾರೆ ಈ ಒಂದು ಒಳ ಮೀಸಲಾತಿಯಿಂದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಆಧಾರಗಳಲ್ಲಿ ಸಮೀಕ್ಷೆಯನ್ನು ಮಾಡ್ತಿದ್ರಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಸರ್ ರಾಜ್ಯದ ಜನರಿಗೆ?
ಸರ್ವೋಚ್ಚ ನ್ಯಾಯಾಲಯ 2024 ಆಗಸ್ಟ್ 1ನೇ ತಾರೀಕು ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ ಕೆಲವು ಮಾನದಂಡಗಳನ್ನು ವಿಧಿಸಿದೆ, ವರ್ಗೀಕರಣ ಹೇಗೆ ಮಾಡಬೇಕು ಅಂತ. ಅದರ ಪ್ರಕಾರ ನಾವು ಇವತ್ತು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದೀವಿ. ಆ ದತ್ತಾಂಶದ ಆಧಾರದ ಮೇಲೆ ನಾವು ವರ್ಗೀಕರಣ ಮಾಡ್ತೀವಿ.
ಸರ್, ಈಗ ಅನಲೈಸ್ ಆಗ್ತಿದೆ, ಎಂಪಿರಿಕಲ್ ಡಾಟಾ ಪಡೆದು ಇದನ್ನು ಯಾವ ರೀತಿ ಮುಂದೆ ತೆಗೆದುಕೊಂಡು ಹೋಗ್ತೀರಿ?
ಎಂಪರಿಕಲ್ ಡಾಟಾನೇ ನನಗೆ ಪೂರ್ತಿ ಇನ್ನೂ ಕೈಗೆ ಸಿಕ್ಕಿಲ್ಲ, ನಾನೀಗ ಹೆಂಗೆ ಹೇಳಲಿ? ಅದು ಬರಲಿ.
ರೈಟ್ ಸರ್, ಇದಿಷ್ಟು ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ದುರ್ಗೇಶ್ ನಾಯಕ, guarantee news, ಬೆಂಗಳೂರು.